ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಏನಾಶ್ಚರ್ಯ, ಮನುಷ್ಯನು ಜನ್ಮವನ್ನು ಸ್ವೀಕರಿಸುತ್ತಾನೆ, ಆದರೆ ಮೃತ್ಯುವನ್ನಲ್ಲ. ಜನನ ಮತ್ತು ಮರಣ ಒಂದೇ ಘಟನೆಯ ಎರಡು ಮುಖಗಳಾದರೂ ಸಹ ಜನನದಲ್ಲಿಯೇ ಮೃತ್ಯುವು ಅಡಗಿಕೊಂಡಿರುವುದು. ಜನನವೇ ಮೃತ್ಯುವಿನ ಪ್ರಾರಂಭ ಅಲ್ಲವೇನು? ಮೃತ್ಯುವನ್ನು ಸ್ವೀಕರಿಸುವುದರಿಂದಲೇ ಭಯವು ಹುಟ್ಟುತ್ತದೆ. ಭಯದಿಂದಲೇ ನಾವು ಪಲಾಯನ ಮಾಡುತ್ತೇವೆ. ಭಯಭೀತನಾದ ಹಾಗೂ ತಪ್ಪಿಸಿಕೊಳ್ಳುವಂತಹ ಚಿತ್ತವು ಮೃತ್ಯುವನ್ನು ಅರಿತುಕೊಳ್ಳುವುದಕ್ಕೆ ಅಸಮರ್ಥವಾಗುತ್ತದೆ. ನಾವೆಷ್ಟೇ ಮೃತ್ಯುವಿನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರೂ ಮೃತ್ಯುವಿನಿಂದ ಓಡಿ ಹೋಗಲು ಸಾಧ್ಯವಿಲ್ಲ. ಅದು ಜನ್ಮದಿಂದಲೇ ಇರುವಂತಹದ್ದು. ಮೃತ್ಯುವಿನಿಂದ ಓಡಿ ಹೋಗುವುದು ಸಾಧ್ಯವಿಲ್ಲ. ಬದಲಾಗಿ ಎಲ್ಲಿಯೇ ಓಡಿದರೂ ಕಡೆಯಲ್ಲಿ ಮೃತ್ಯುವನ್ನು ತಲುಪಲೇಬೇಕೆಂಬುದು ಗೊತ್ತಾಗುವುದು. ಇದೊಂದು ಪುರಾತನವಾದ ಕಥೆ. ಶಿವನನ್ನು ಭೇಟಿಯಾಗಲು ವಿಷ್ಣು ಕೈಲಾಸಕ್ಕೆ ಬರುವನು. ಆತನ ವಾಹನ ಗರುಡ. ಗರುಡನು ವಿಷ್ಣುವನ್ನು ಕೈಲಾಸದ ಬಾಗಿಲಲ್ಲಿ ಇಳಿಸಿ ಅಲ್ಲಿಯೇ ನಿಂತಿರುತ್ತಾನೆ. ಆಗ ಆತನ ದೃಷ್ಟಿಯು ನಡುಗುತ್ತಾ ಕುಳಿತಿದ್ದ ಒಂದು ಪಾರಿವಾಳದ ಮೇಲೆ ಬೀಳುತ್ತದೆ. ಅದಕ್ಕೇನು ಭಯವಿದೆ ಎಂದು ಗರುಡ ಕೇಳುತ್ತಾನೆ. ಆ ಪಾರಿವಾಳವು ಅಳುತ್ತಾ ಹೇಳುತ್ತದೆ, ಈಗ ತಾನೇ ಯಮರಾಜನು ಒಳಗಡೆ ಹೋಗಿರುವನು. ಹೋಗುವಾಗ ವಿಸ್ಮಯತೆಯಿಂದ ಹಾಗೂ ನೆಟ್ಟ ದೃಷ್ಟಿಯಲ್ಲಿ ನನ್ನನ್ನು ನೋಡಿ ತಲೆ ಅಲ್ಲಾಡಿಸಿಕೊಂಡು ಹುಸಿನಗುತ್ತಾ ಮುಂದೆ ಸಾಗಿದನು. ಆತನ ಹುಸಿನಗೆಯು ನಿಶ್ಚಯವಾಗಿ ನನ್ನ ಮೃತ್ಯುವಿನ ಸೂಚನೆ ಅಲ್ಲದೆ ಮತ್ತೇನು? ನನ್ನ ಅಂತ್ಯವು ಸಮೀಪಿಸುತ್ತಿದೆ.
ಹೀಗೆಂದು ಹೇಳಿ ಜೋರಾಗಿ ಅಳತೊಡಗಿತು. ಗರುಡ ಹೇಳಿದ, ಛೇ ಛೇ, ವ್ಯರ್ಥವಾಗಿ ನೀನು ಇಷ್ಟೊಂದು ಭಯಗೊಂಡಿರುವೆ. ನೀನಿನ್ನೂ ಯುವಕ, ಆದುದರಿಂದ ಯಾವುದೇ ರೋಗದಿಂದ ಸಾಯುವ ಸಾಧ್ಯತೆಯೂ ಇಲ್ಲ. ಶತ್ರುವಿನ ಭಯವಿರಬಹುದು. ಆದ ಕಾರಣ ಬಾ, ನನ್ನ ಬೆನ್ನ ಮೇಲೆ ಕುಳಿತುಕೋ. ನಿಮಿಷ ಮಾತ್ರದಲ್ಲಿ ನಿನ್ನನ್ನು ಇಲ್ಲಿಂದ ಕೋಟಿ ಮೈಲಿ ದೂರದಲ್ಲಿರುವ ಲೋಕಾಲೋಕ ಪರ್ವತದ ಮೇಲೆ ತಲುಪಿಸಿಬಿಡುವೆ. ಅಲ್ಲಿ ನಿನಗೆ ಯಾವ ಶತ್ರುವಿನ ಭಯವೂ ಇರುವುದಿಲ್ಲ. ಈ ಆಶ್ವಾಸನೆಯಿಂದ ಪಾರಿವಾಳಕ್ಕೆ ಹೋದ ಜೀವ ಬಂದಂತಾಯಿತು ಮತ್ತು ನಿಮಿಷ ಮಾತ್ರದಲ್ಲಿ ಗರುಡನು ಅಲ್ಲಿಗೆ ತಲುಪಿಸಿಯೇ ಬಿಟ್ಟ. ಅಲ್ಲಿ ಅದು ಯಾವುದೇ ಶತ್ರುವಿನ ಭಯವಿಲ್ಲದೆ ಇರಬಹುದಿತ್ತು. ಆದರೆ ಗರುಡನು ಹಿಂದೆ ಬರುತ್ತಲೇ ಆತನ ಭೇಟಿಯು ಕೈಲಾಸದಿಂದ ಹೊರಬರುತ್ತಿದ್ದ ಯಮರಾಜನೊಂದಿಗಾಯಿತು. ಸ್ವಲ್ಪ ಸಮಯದ ಹಿಂದೆ ಅಲ್ಲಿಯೇ ಕುಳಿತಿದ್ದ ಪಾರಿವಾಳವನ್ನು ಯಮರಾಜನ ಕಣ್ಣುಗಳು ಹುಡುಕುತ್ತಿದ್ದವು. ಗರುಡರಾಜನು ನಕ್ಕು ಹೇಳಿದ, ಯಮರಾಜ, ಈಗ ಆ ಪಾರಿವಾಳವು ಇಲ್ಲಿಲ್ಲ. ಅದು ಕೋಟಿ ಮೈಲಿ ದೂರದಲ್ಲಿರುವ ಲೋಕಲೋಕ ಪರ್ವತದ ಮೇಲೆ ನಿರ್ಭಯವಾಗಿದೆ. ಈಗ ತಾನೇ ನಾನದನ್ನು ಅಲ್ಲಿ ಬಿಟ್ಟು ಬಂದಿರುವೆ. ಇದನ್ನು ಕೇಳಿ ಯಮರಾಜನು ನಗಲಾರಂಭಿಸಿ ಹೇಳಿದ, ಹಾಗಾದರೆ ಕೊನೆಗೆ ಅಲ್ಲಿಗೆ ತಲುಪಿಯೇ ಬಿಟ್ಟಿತೇನು? ನಾನು ಇಲ್ಲಿ ಅದನ್ನು ನೋಡಿದಾಗ ನನಗೆ ಆಶ್ಚರ್ಯವಾಯಿತು. ಹೇಗೆ ಈ ಪಾರಿವಾಳವು ಇನ್ನೂ ಇಲ್ಲಿಯೇ ಇದೆ? ಇನ್ನು ಕೆಲವೇ ಕ್ಷಣಗಳ ನಂತರ ಲೋಕಲೋಕ ಪರ್ವತದ ಮೇಲೆ ಮೃತ್ಯುವಿನ ದವಡೆಗೆ ಇದು ಹೋಗಬೇಕಿತ್ತಲ್ಲವೇ?
ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.